ಕೆಂಪಕ್ಕ, ಏನ್ ಮಾಡ್ತಾ ಇದ್ದಿ? ಏನು ಇಲ್ಲ ಕಣ್ ಕಮ್ಲಿ, ಇದೇನ್ ತೋಟ ಕಂಡು ಬಂದ್ಬಿಟ್ಟಿದಿ? ಅಯ್ಯೋ, ಅದೇನೋ ನಿಂಗಮ್ಮ ಅದೇನೋ ಮಾತಾಡ್ತಿದ್ಲಂತಲಕ್ಕ, ಚಿನ್ನು ಕೇಳಿಸ್ಕೊಂಡು ಬೇಜಾರು ಮಾಡ್ಕೊತಿದ್ಲು. ನಮ್ಮಿಂದ ಪಾಪ ವಾಂಟಿ ಒಂದು ಮಾತು ಕೇಳಂಗಾಯ್ತಲ್ಲ, ಹಂಗೆ ಹಿಂಗೆ ಅನ್ಕೊಂಡು ಭಾಳ ಬೇಜಾರು ಮಾಡ್ಕೊತಿದ್ಲು ಕನಕ. ಯಾವ ವಿಷಯವವ? ಅದೇ ನಮಗೆ ಊಟ ತಂದು ಕೊಟ್ಟಿದ್ಕೆ ನಿಂಗಮ್ಮ ಬಾಯಿಗೆ ಬಂದಂಗೆ ಬೋದ್ಲಂತಲ್ಲ. ಇನ್ನು ಈಚೆ ಕೂತಿದ್ಲಂತೆ, ಚಿನ್ನು ನೋಡ್ಬಿಟ್ಟು ಏನು ಬಾಯಿಗೆ ಬಂದಂಗೆ ಬೈತಿತ್ತಂತೆ ನಿಂಗಮ್ಮ. ಹಂಗೆ ನಿನ್ಗುವೆ ತಂದು ಕೊಟ್ಟಾಳಲ್ಲ ಮನೆ ಹಳಿಯರ್ಗೆ ಊಟವ, ಅಂತವಳು ಇಂತವಳು ಅಂದ್ಬಿಟ್ಟು ನಿನ್ಗೂ ಬೈತಿತ್ತಂತೆ ಕನಕ. ಅಯ್ಯೋ, ಬೋಯ್ದ್ರು ಬೋಯ್ಕೊಳ್ಳಿ ಬಿಡವ, ಸಿಕ್ಕಿಲ್ಲ. ಬೋದ್ರು ಬೈಲಿ, ಇನ್ನೇನ್ ಮಾಡಕ್ಕದದು ಕಮ್ಲಿ? ಅಕ್ಕ, ಬೇಜಾರು ಮಾಡ್ಕೊಬೇಡ ಕನಕ ಪಪ್ಪ. ನನ್ನಿಂದ ನೀನ್ ಬಯಸ್ಕೊಳಂಗಾಯ್ತು, ತಪ್ಪಾಯ್ತು, ನಾನು ಸಂಸ್ಬಿಡು ಕೆಂಪಕ್ಕ. ಆಯ್ತು, ಸುಮ್ನಿರ್ ಕಮ್ಲಿ, ನೀನ್ ಬೇಜಾರು ಮಾಡ್ಕೋಬೇಡ, ಸುಮ್ನಿರು ಆಯ್ತು. ಅಯ್ಯೋ, ಇನ್ನೇನ್ ಮಾಡಕ್ಕದದು? ನಾನು ಹೇಳ್ದಾನೆ ಕೇಳ್ದಾನೆ ತಂದಿರೋದು ನಂದು ತಪ್ಪದೆ. ಅದಕ್ಕೆ ನಾನುವೇ ಇನ್ನೇನು ಮಾಡೋದು ಅನ್ಕೊಂಡು ಸುಮ್ಮನೆ ಆದೆ. ಹಂಗೂ ನಾನು ಸುಮ್ಮನಾಗ್ನಿಲ್ಲ. ಇನ್ನು ನಾನು ತೆಪ್ಕಾದ್ರೆ ಮಾತು ಮಾತು ಇನ್ನೂ ಜಾಸ್ತಿ ಮಾಡ್ತದೆ ಅಂದ್ಬಿಟ್ಟು ಏನೇನು ಹೇಳಿ ದಬಾಯಿಸ್ದೆ. ಸಿಕ್ಕಿಲ್ಲ ಬಿಡು, ಅವೆಲ್ಲ ಮನ್ಸಲ್ಲಿ ಮಡಿಕಬೇಡ ಬಿಡವ, ಬೇಜಾರು ಮಾಡ್ಕೋಬೇಡ. ಹಾಳಾದ್ ಕರಂಗಡಿ ಪಾಪ, ನನ್ನಿಂದ ನೀನು ಬಯಸ್ಕೊಂಡಂಗೆ ಆಯ್ತಲ್ಲಕ್ಕ, ಹೊಟ್ಟೆ ಉರಿತದೆ ಕಣಕ್ಕ ನನಗೆ. ಚಿನ್ನುನುವೆ ಪಾಪ ಆಂಟಿ ಇಷ್ಟೆಲ್ಲ ಸಹಾಯ ಮಾಡ್ತು ನಮಗೆ, ಸಹಾಯ ಮಾಡಿದ್ಕೆ ಆಂಟಿನೇ ಬಯಸ್ಕೊಳಂಗಾಯ್ತಲ್ಲಮ್ಮ ಅನ್ಕೊಂಡು ಹೊಸಿ ಬೇಜಾರು ಮಾಡ್ಕೊತಿತ್ತಿಲ್ಲ. ಸಿಕ್ಕಿಲ್ಲ ಸುಮ್ನಿರು, ಅದನ್ನೇ ಯಾಕೆ ಮನ್ಸು ಅಂಟಿಸ್ಕೊಂಡು? ಸಿಕ್ಕಿಲ್ಲ ಸುಮ್ನಿರವ. ಇನ್ನೇನಕ್ಕ, ಏನು ಕೆಲಸ ಮಾಡಕ್ ಬಂದೆ? ತೋಟದೊಳಗೆ ಏನು ಮಗ ಕಾಂಗ್ರೆಸ್ ಎಲ್ಲ ಬೆಳ್ಕೊಂಡು ಹೊಸಿ ಇಲ್ಲ ಕಣ್ ಮಗ, ಅದಕ್ಕೆ ಹೊಸಿ ಕಿತ್ತಾಕ್ಬಿಟ್ಟು ಹೋಗೋದ ಅನ್ಕ ಬಂದೆ. ಇನ್ನು ಮನೇಲಿ ತವೆ ಕೂತ್ಕೊಂಡ್ರೆ ಮನೇಲಿ ಕೂತ್ಕೋತಾರೆ ಕೂತ್ಕೋತಾರೆ ಅಂತ ನಿಂಗಮ್ಮ ಬೈತಾಳೆ, ಅದಕ್ಕೆ ಬಂದೆ ಅಂತ ಕರ್ದಿ. ಯಾಕ ಮತ್ತೆ ನಾನು ಸಿ ಕಳೆಗಿಲೆ ಕಿತ್ಕೊಟ್ಟನು. ಅಯ್ಯೋ ಬೇಡ ಹೋಗು, ಅದೇ ಒಂದಿಷ್ಟು ಆಗ್ಲಾದ ಕತೆ, ಏನ್ ಜಾಸ್ತಿ ಇಲ್ಲ. ಒಂದ್ ಕೆಳಗಡೆ ಗದ್ದೆಯಲ್ಲಿ ಅವಲ್ಲ ಅಲ್ಲಿ ಒಂದ್ ಸ್ವಲ್ಪ ಒಂದಿಷ್ಟು ಆಗ್ಲದ, ಒಂದು ಅರ್ಧ ಗಂಟೆ ಆಯ್ತದ, ಕಿತ್ತಾಕ್ಬಿಟ್ಟು ಬರ್ತೀನಿ, ಹೋಗವ ಹೋಗು ಪಾಪ. ಇಲ್ಲ ಕದ್ ಬಕ್ಕ ಬಾ, ನೀನು ಇಷ್ಟೆಲ್ಲ ಸಹಾಯ ಮಾಡಿದೀಯ ನನಗೆ, ನಾನು ಇಷ್ಟು ಸಹಾಯ ಮಾಡಿದ್ರೆ ನಿನಗೆ ನೀನು ಕಾಸು ಕೊಡ್ಬೇಡ ಬಾ, ಪುಕ್ಸಟೆ ಕಿತ್ಕೊಡ್ತೀನಿ ಕತೆ. ಅಯ್ಯೋ, ನಿನ್ ಕೈ ಪುಕ್ಸಟೆ ಮಾಡಿಸ್ಕೋಬೇಕಪ್ಪ ಕೆಲಸವ ನಾನು ಪಾಪ. ಅಯ್ಯೋ, ಎಷ್ಟು ಕೆಲಸ ಮಾಡಿಸ್ಕೊಳಕ್ಕ ಬಿಡಕ, ಏನು ಆಯ್ಕಿಲ್ಲ ಏನು ಆಯ್ಕಿಲ್ಲ ಬಿಡು. ಅಯ್ಯೋ ಹೋಗು ಪಾಪ, ನಿನ್ಗೆ ಕೆಲಸ ಇದ್ರೆ ಹೋಗಿ ಮಾಡೋಗು ಪಾಪ, ಹೋಗಿ ಚಿನ್ನುಗೆ ಹೆಲ್ಪ್ ಮಾಡೋಗವ. ಇರ್ಲಿ ಕನಕ, ಅಡುಗೆ ಮಾಡಕ್ ಕೇಳಕ್ ಬಂದೀನಿ ಬಾ, ಸಿಕ್ಕಿದಾಕದ. ಯಾವಳ್ಳ ನೀನು? ನಿಂಗಮ್ಮ.
ಯಾವ ಮಂಗಮ್ಮ? ಯಾವ ಮಂಗಮ್ಮ? ನಿನ್ ಯೋಗ್ಯತೆಗೆ ಬೆಂಕಿ ಕಂದರು ಏನ್ ಅನ್ಕೊಂಡ್ಬಿಟ್ಟಿದ್ದೀನಿ? ಯಾಕೆ ನಾನು ತೋಟದೊಳಗೆ ಬಂದಿದ್ದೀನಿ? ನಿಮ್ಮ ಅಪ್ಪನ್ನೇ ಇದು, ನಿಮ್ಮ ಅಪ್ಪಂದ, ನಿಮ್ಮ ಅಪ್ಪ ಕೊಟ್ಟಿದ್ನ? ನಿನ್ ಜನ್ಮಕ್ಕೆ ಬೆಂಕಿ ಕನಿನ. ಎದ್ದೋಣೆ ಎದ್ದೋಣೆ ತೋಟದಿಂದ ಆಚೆಗೆ ಲೋಪರ್ ಗುಡ್ಸಟಿ. ಯಾಕೆ ಬಂದಿದ್ದೀನಿ ನೀನು? ಯಾಕೆ ಬಂದಿದ್ಯಾ ನೀನು? ಓ ಏನು ತನ್ನ ಸೊಸಿ ನೆಟ್ಟಿ ನೀರು ಊದಿ ಸಾಕಿ ಬೆಳೆಸಿ ಸುಸ್ತಾಗಿದ್ಲಲ್ಲ, ಅದಕ್ಕೆ ಬಂದಿದ್ದಾಳೆ ನೀ ಎಳ್ನೀರು ಕುಡಿಯಕ್ಕೆ ಎಳ್ನೀರ.
ಅಲಕಂದ್ರತೆ ಇದೆ ಕರತೆ. ಈಗ ಏನಾಯ್ತು ಅಂತ? ಕಾಂಗ್ರೆಸ್ ಹಳ ಇತ್ತಲ್ಲ, ಅದಕ್ಕೆ ಕಿತ್ತಾಕದ ಅಂದ್ಬಿಟ್ಟು ಕರ್ಕ ಬಂದೆ.
ಓಹೋ, ಕರ್ಕೊಳಕಿನ್ ಯಾರು ಇತ್ತಿತ್ತಿಲ್ವವ? ಇವಳೇ ಬೇಕಾಗಿತ್ತ? ಇವಳೇ ಬೇಕಾಗಿತ್ತ ಹೇಳು? ಪರವಾಗಿಲ್ವಲ್ಲ, ನೀನು ಸುಮಾರಾಗಿ ಮಿಕ್ಮಿರಿ ಮಿಕ್ಮಿರಿ ಒಂದೊಂದು ಹೆಜ್ಜೆ ಮುಂದಕ್ಕೆ ಹೋಯ್ತಾ ಇದ್ದೀ.
ಈಗ ನೀವು ಮಾತು ಕೇಳ್ಬೇಕು ಅಂದ್ಬಿಟ್ಟು, ಹಾ, ಅವಳು ಕಂಡ್ರೆ ನನ್ಗೆ ಆಯ್ಕಿಲ್ಲ ಅಂತ ಗೊತ್ತು. ಗೊತ್ತಿದ್ದು ನೀನು ಅವಳನ್ನೇ ಕರ್ಕೊಬತ್ತೀಯ ಅಂದ್ರೆ ನಾನು ಕೆಣ್ಕಕ್ ಮಾಡ್ತಾ ಇದ್ದೀನಿ ನೀನು? ಕೆಣ್ಕಕ್ ಮಾಡ್ತಾ ಇದ್ದೀನ ನೀನು?
ಅಲ್ಲ ಕಣತೆ, ನಾನೇ ಕತೆ ಕೇಳ್ಕನ ನಿಮ್ನ ಇದೇ ಕತೆ ಹಿಂಗೆಲ್ಲ ಮಾತಾಡಿರಿ ನೀವು. ಸರಿ ಬಿಡಿ.
ಏನ್ ಸರಿ ಬಿಡಿ, ಏನ್ ಸರಿ ಬಿಡಿ? ಇಳಿಸ್ತೀನಿ ಮರುವಾದೆ ಕಂಡಿದ್ಯಾ ನೀನು? ನೀ ಬೆಂಕಿ ಕೈ ಏನ್ ನಿಮ್ದೇ ಹೋಗಿದ್ದದ? ಏಯ್, ಹೇಳೆ ಮ್ಯಾಕೆ.
ಆ, ಹೋಯ್ತೀನಿ ಸುಮ್ನಿರಮ್ಮ. ಕೆಂಪಕ್ಕಂಗೆ ಏನು ಅನ್ಬೇಡ ಕಣಮ್ಮ. ಕೆಂಪಕ್ಕೊಂದು ಏನ್ ತಪ್ಪಿಲ್ಲ, ನಾನೇ ಬಂದಿದ್ದು ಕಣಮ್ಮ, ಕೆಂಪಕ್ಕ ಕರ್ದಿಲ್ಲ.
ಓಹೋ, ನೀನೇ ಬಂದ್ಬಿಟ್ಟ? ನಿಮ್ಮ ಅಪ್ಪನಂದ ತೋಟ ಇಲ್ಲ ನಿನ್ ಗಂಡಂದು ಇಲ್ಲ ನೀನ್ ನೀರೊತ್ತಿ ಸಸಿ ನಿಡ್ಸಿ ಸಾಕಿ ಬೆಳೆಸಿದ್ದು? ನಿನಗೇನು ಅಧಿಕಾರ ಇದ್ದದ ನನ್ನ ತೋಟದೊಳಗೆ ಬರಕೇನೆ ಗುರ್ಸಟಿ? ಏನು ಅಧಿಕಾರ ಐತದ ನಿನ್ಗೆ? ಹೊಡಿತೀನಿ ಬರ್ಲು ಕಿತ್ತೋಗಂಗೆ ಕಿತ್ತೋದ್ ಮುಂಡೆ ನಿನ್ನ. ಓ, ಬಂದವಳೆ. ಅಲ್ಲ, ನಿನಗಾರ ಜ್ಞಾನ ಬೇಡವಲ್ಲ ಕೆಂಪಿ ನಿನಗೆ? ನನ್ನ ಮಗನ 3 ತಿಂಗಳು ಗಂಟ ಜೈಲ್ ಕಳ್ಸಲು ಲೋಪರ್ ಮುಂಡೆ. ಫೋನ ಮಾತಾಡ್ಬಿಟ್ಟು ಇನ್ಯಾರ ಮನೆ ಹಾಳು ಮಾಡ್ಬೇಕು ಅಂತ ಬಂದಿದ್ದಿ, ಇನ್ಯಾರು ಮಾಡ್ಕೋಬೇಕು ಅಂತ ಬಂದಿದ್ದೀನಿ, ನನ್ನ ಗಂಡನ್ ಮಾಡ್ಕೊಳಕ್ ಬಂದಿದ್ದೀಯ ನೀನು ನನ್ನ ತೋಟದೊಳಗೆ? ಯಾಕೆ ಬಂದಿದ್ದೀನಿ ನೀನು? ಯಾಕೆ ಬಂದಿದ್ಯಾ ಗುರ್ಸಟಿ ನೀನು? ಇಳಿಸ್ತೀನಿ ಮರುವದೆ ನಿನಗೆ ಲೋಪರ್ ಮುಂಡೆ ನಿನ್ನ. ಬಂದವಳೆ ಇಲ್ಲಿ, ನಾಚಿಕೆ ಮಾನ ಮರುವದಿಲ್ದನೆಯ. ಹೆಂಗ್ನೆ ಬಂದೆ ನೀನು? ಹೆಂಗ್ ನನ್ನ ತೋಟದೊಳಗೆ ಬಂದೆ ನೀನು? ಹೆಂಗ್ ಬಂದೆ ಹೇಳು. ಓ, ಅಲ್ಲ, ಬಂದವಳು ನೋಡು, ಬಂದವಳೆ. ಎಷ್ಟು ಸತ್ತಿರ್ಬೇಕು ನೀನು ನನ್ನ ತೋಟದೊಳಗೆ ಕಾಲಕ್ಕೆ? ಕಾಲಕ್ಕೆ ಕತ್ತರಿಸ್ಬಿಡ್ತೀನಿ, ಹುಷಾರು. ಓಹೋ.
ಸರಿ ಬಿಡಮ್ಮ, ಆಯ್ತು, ಹೋಯ್ತೀನಿ. ಅಮ್ಮ, ನನ್ನಿಂದ ಪಾಪ ಕೆಂಪಕ್ಕಂಗೆ ಏನು ಬೈಬೇಡ ನೀನು. ನನ್ ತಪ್ಪಿರೋದು, ನಿಮ್ ತೋಟದೊಳಗೆ ಬರ್ಬಾರ್ದಾಗಿತ್ತು. ನಾನೇನು ಏನ್ ಕಾಯಿ ಎತ್ಕೊಂಡು ಹೋಗ್ಬೇಕೋ ಇಲ್ಲ ನೀ ಎಲೆ ಎತ್ಕೊಂಡು ಕುಡ್ಕೊಂಡು ಹೋಗ್ಬೇಕೋ ಬರ್ಲಿಲ್ಲ ನಾನು. ನೀನು ಬೈತಿದಲ್ಲ ಊಟ ತಂದು ಕೊಟ್ಟಿರೋದಕ್ಕೆ, ಆ ವಿಷಯಕ್ಕೆ ಸಂಸ್ಬಿಡಕ್ಕೆ ಅಂತ ಕೇಳಕ್ಕೆ ಅಂತ ಬಂದಿದ್ದು ಅಷ್ಟೇ. ಅಷ್ಟು ಬಿಟ್ರೆ ಏನೂ ಇಲ್ಲ. ನೀನು ಪಾಪ ನನ್ನಿಂದ ಅಕ್ಕಂಗೆ ಬೈಬೇಡ ಕಣಮ್ಮ, ತಪ್ಪಾಯ್ತು ಕಣಮ್ಮ, ನೀನ್ ಕಾಲು ಕಟ್ಕೋತೀನಿ. ಯಾಕಮ್ಮ ಹಿಂಗ್ ಅಡ್ಡಿರಿ ನಮ್ ಕಂಡ್ರೆ? ನಾವು ಊರೊಳಗೆ ನೆಲೆ ಇರ್ಬೇಡ್ದ ನಾವು?
ಇರ್ಬೇಡ ಅಂತ ಹೇಳದ್ನ? ನೆಲ ಇರ್ಬೇಡಕನ ಹೊಟ್ಟೋಗು ಅಂತ ಹೇಳದ್ನ? ಹೇಳಿದ್ಲೆ ನಾನು ನಿನ್ನ? ಅದೇ ಈಗ ಹೇಳಿದ್ರೆ ಹೆಂಗೆ ಹೇಳ್ತೀನಿ ನಿನ್ಗೆ ಅಂದ್ರೆ ಸರಿಯಾಗಿ ಹೇಳ್ತೀನಿ ನಿನ್ಗೆ. ಎಷ್ಟು ಮಾಡ್ಕೊಂತಾಳ ನೋಡಿ ನೀನು. ಇರ್ಬಿಡಕನವ ನಿನ್ನ ನೆಲೆ, ಹೋಗು, ಯಾವನಾರು ಕರ್ಕೊಂಡು ಯಾವನಾರು ಕಟ್ಕೊಂಡು ಹೋಗು ಅಂತ ಹೇಳಿದ್ದೆ ನಾನು. ನಿನ್ನ ಮನೇಲಿ ನೀನು ಇರ್ತೀಯ ಕಲೆ, ಇದ್ರೆ ನಿನ್ನ ಮನೇಲಿ ನೀನು ಇರ್ತೀಯ. ನನಗೆಲ್ಲ ಬಂದದ್ ಲಾಭ? ನನಗೇನು ಬಂದದ್ ಲಾಭ ನಿನ್ನಿಂದ? ಓಹೋ, ಪರವಾಗಿಲ್ಲ, ಸುಮಾರಾಗಿ ಆಡೋದ್ ಕಲ್ತಿದ್ದಿ ಮಾತ್ಕೊಳ. ಹೊಸಿ ಇಡ್ತುವಾಗ ಮಾತಾಡ್ ನೀನು ಎತ್ತಿಗೆ ಬೆಂಕಿಕ. ಅಳ್ತೆ ಮೀರಿ ಅಳ್ತೆ ಮೀರಿ ಮಾತಾಡಕ್ ಬರ್ಬೇಡ ನೀನ್ ನನಗೆ. ಅಳ್ತೆ ಮೀರಿ ಅಳ್ತೆ ಮೀರಿ ಮಾತಾಡಕ್ ಬಂದಿ, ಅಳ್ತೆ ಮೀರಿ ಮಿಕ್ ಮೀರಿ ಮಿಕ್ ಮೀರಿ ಎಟ್ ಕುಸ್ಕೊಂಡು ಎಟ್ ಕುಸ್ಕೊಂಡು ಮಾತಾಡಕ್ ಬರ್ತಾಳೆ, ಎಟ್ ಕುಸ್ಕೊಂಡು ಎಟ್ ಕುಸ್ಕೊಂಡು. ನಾಚಿಕೆ ಮಾನ ಮರೋದು ಇಲ್ದೋದಾಳೆ.
ಮತ್ತೆ ಸುಮ್ನಿರಿ ಈಗ. ಅವಳೇನು ಏನ್ ಕಾಯಿ ಎತ್ಕೊಂಡಿದ್ದಾಳ, ಏನೋ ಹಿಡ್ಕೊಂಡಿದ್ದಾಳ ಕೈಲಿ. ನಾನು ಇದ್ನಲ್ಲ, ಅದಕ್ಕೆ ಬಂದಿರಕ್ಕ ಸುಮ್ಕಿರಿ. ನಾನು ನೋಡ್ದಲ್ಲ, ಅದಕ್ಕೆ ನಾನೇ ಕರ್ದಿದ್ದು ಕತೆ ಹೋಯ್ತಿದ್ಲು, ಅದಕ್ಕೆ ನಾನೇ ಕರ್ದಕ್ಕ. ಸುಮ್ನಿರಿ, ಇದಕ್ಕೆ ಹಿಂಗ್ ಮಾತಾಡಿರಿ ನೀವು? ಸರಿ ಬಿಡಿ, ನೀವು ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದೀರಿ. ಏನೇ ಅಲ್ಲಿ ಒಂದು ಅಳತೆ ಪ್ರಮಾಣದಲ್ಲಿ ಮಾತಾಡ್ಬೇಕು ಮನ್ಸ. ಏನು ಹಿಂಗು ಇಷ್ಟು ಮಾತಾಡೋದ ಹಂಗಾರೆ? ಅವಳು ಏನು ಇಲ್ವಾ? ತೋಟ ಘಟನೆ ಹೊಲ ಗಿಲ ಏನು ಇಲ್ದಾನೆ ಬಂದಿದ್ದಾಳ, ಹಿಂಗ್ ಮಾತಾಡ್ತೀರಲ್ಲ ನೀವು. ಸುಮ್ನಿರಿ, ಆಯ್ತು. ನಾನೇ ಕರ್ದಿದ್ದು ಕತೆ, ಅವಳು ಹೋಯ್ತಿದ್ದವಳನ್ನ.
ಓಹೋ, ನಂಟುಸ್ತಾನವ, ಹೊಸ್ದಾಗ್ ನಂಟುಸ್ತಾನ ಬೆಳೆಸ್ತಿದ್ಯವ. ಅವಳಿಗಿಂತ ಆಗಿ ಸಾಕಾಗ್ಲಿಲ್ಲ ನಿನ್ಗೆ, ಇನ್ನೂ ಆಗ್ಬೇಕಾ ನಿನ್ಗೇನು? ಅವನಲ್ವ ಹೋಗಿದ್ದವನ್ ಜೈಲ್ಗೆ, ನೀನು ಹೋಗಿದ್ದ? ನೀನು ಹೋಗಿದ್ರೆ ಗೊತ್ತಾಗೋದು ಏನು ಕಷ್ಟ ಏನು ಎಂತು ಅಂದ್ಬಿಟ್ಟು. ಮಾತಾಡೋದು ನೀ ತಿರ್ಗಾ ಹಿಂಗೆ ಮಾತಾಡೋದು ನನಗೆ ಭಾಳ ಕೋಪ ಕಲ ಕೆಂಪಿ. ಅಲ್ಲ, ಇವು ಇಂಥ ಸಹವಾಸಗಳು ಮಾಡ್ತೀರಲ್ಲ ನೀವು, ಅದೇನು ನಿಮಗೆ ಚಂದ ಅನ್ಸ್ಬೇಕು? ಸಹವಾಸಗಳ ಏನು ಹುಡಿಕೊಂಡು ಹುಡಿಕ ಮಾಡ್ತಿರಲ್ಲ ಯಾಕೆ ಸಹವಾಸಗಳ? ಸಂಘ ಸಂಘ ಸಹವಾಸಗಳ. ನಿಮ್ಮ ಸಂಘಕ್ಕೆ ಎಷ್ಟು ಬೆಂಕಿ ಇಕ್ಕ, ನಿಮ್ಮ ಸಹವಾಸಕ್ಕೆ ಎಷ್ಟು ಬೆಂಕಿ ಇಕ್ಕ. ನ್ಯಾಯವಾಗಿ ಬುದ್ಧಿ ಕಲಿ ನ್ಯಾಯವಾಗಿ ನೀನು. ಇಂಥವ್ರ ಸಹವಾಸ ಮಾಡಿದ್ರೆ ಕಂಡಂಗೆ ಮನೆ ಮುಳುಗೋಯ್ತದೆ. ಇಂಥ ಗುರ್ಸಟ್ಟಿ ಸಹವಾಸವ ಮಾಡಕ್ ಕೂಡ್ದು ನೀನು. ಹೇಳ್ತೇವನಿ, ಇನ್ನೊಂದ್ ದಿವಸ ಮಾತು ಕಿತ್ತಡದ್ ಕಂಡ್ರೆ ಮಾತ್ರವ ಸರಿಯಾದ ಕೆಲಸಗಳು ಆಗೋಯ್ತವೆ. ಓಲೆ, ಎಲ್ಲ ನಿಂತ್ಕೊಂಡು ನೋಡ್ತಿದ್ದಿ ಇನ್ನು ಕಿಸ್ಕೊಂಡು? ಏನ್ ನೋಡಿಯ ನೀನು? ಓ.
ಅಮ್ಮ, ಏನ್ರಮ್ಮ ಹಿಂಗಾಡಿರಿ? ಏನೋ ಈ ಕೆಟ್ಟೋರಾಗಿರೋರು ಒಳ್ಳೇದಾಗಕ್ಕೆ ಒಂದು ಅವಕಾಶನೇ ಮಾಡ್ಕೊಡಕ್ಕಿವಲ್ಲ ನೀವು. ಹಿಂಗೆ ಮಾತಾಡೋರು ತಾನೇ ಬೇಜಾರಾಗೋದು. ನಾವ್ ಏನ್ ಮಾಡಿದ್ನಂತ ಹಿಂಗೆಲ್ಲ ಮಾತಾಡಿಯಮ್ಮ ನೀನು? ಏನ್ ಮಾಡಿದಾನಂತ ಹಿಂಗೆ ಮಾತಾಡಿಯ ನೀನು? ಆಯ್ತು, ತಪ್ಪಾಯ್ತು. ಇಲ್ಲಿ ಗಂಟೆ ಏನ್ ನಡೆದಿದ್ದು ತಪ್ಪಾಯ್ತು ಕಣ್ರಮ್ಮ. ನಮ್ನು ನಿಮ್ಮಂಗೆ ನಮ್ಮ ಮನ್ಸು ಅನ್ಕೊಳ್ಳಿ. ನನಗೆ ಕೆಂಪಕ್ಕ ಒಂದು ಊಟ ತಂದ್ಕೊಂಡಿಲ್ಲ, ಸಾಯ್ಬೇಕಾಗಿತ್ತಲ್ಲ, ಸತ್ತಿರ ಸಮಾಧಾನ ಆಗದ. ಹಾಗೆ ಹೇಳಿವ್ರೆ, ಅಯ್ಯೋ, ಯಾರು ಒಂಚೂರು ಊಟ ತಂದ್ಕೊಟ್ಟಿದ್ರೆ ಬದುಕೊಳ್ಳೋಳೇನೋ ಪಾಪ ಅಂತ ಇದ್ದಾಗ ಚೆನ್ನಾಗಿ ಒಳ್ಳೆಯರಾಗಕ್ಕೆ ಅವಕಾಶ ಮಾಡ್ಕೊಡ್ರಮ್ಮ. ಹಿಂಗೆಲ್ಲ ಮಾತಾಡ್ಬೇಡಿ ಕಣ್ರಮ್ಮ ನೀವು.
ಮಾಡಿರೋ ಗನಂದರಿ ಕೆಲ್ಸಕ್ಕೆ ಒಂದು ತಟ್ಟಿಗೆ ಗಂಧ ಇದನ್ನ ಕರ್ಪೂರ ಕಸ್ಕೊಬಿಟ್ಟು ಮಕ್ಕೆ ಮಕ್ಕೆ ಮಂಗಳಾರತಿ ಮಾಡ್ಬೇಕಾ ನೀನು ಮಾಡಿದ ಗನಂದರಿ ಕೆಲ್ಸಕ್ಕೆ? ಹೋಗೋಗಿ ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತು ಕಿತ್ತಾಡ್ಬೇಡ. ನಾನು ಸೊಸೆ ಕೊಟ್ಟು ನಿನ್ಗೆಲ್ಲೇ ಮಾತು? ನನಗೆ ಕಲಿ ಅನ್ಕಂದ್ವಿ ಅಂತ ಕಲಿಸ್ತಿದ್ಯ ಅವಳಿಗೆ. ನಿನಗೆ ಬುದ್ಧಿಯ ಮನಾಳ ಬುದ್ಧಿಯ. ಗೋವಿಂದಣ್ಣ ಸಾವಿತ್ರಕ್ಕ ಮನೆಯ ಕಂಡಂಗೆ ಮುಳುಗಿಸ್ಬಿಟ್ಟೆ. ಅವ್ರ ಮಾನ ಮರ್ವದಿ ಬೀದಿಲಿ ನಿಂತ್ಕೊಂಡು ಹರಾಜಾಕ್ಬಿಟ್ಟೆ. ಯಾವ ಮಕ ಹೊತ್ಕೊಂಡಿದ್ದೀರಿ? ನಿಮ್ದೊಂದು ಬಾಳ, ನಿಮ್ದೊಂದು ಬದುಕ. ಥೂ, ನಿಮ್ಮ ಬಾಳಕ್ ಬೆಂಕಿ ಇಕ್ಕ. ಇಂಥ ಬಾಳ ಬದುಕತ್ಗೆ ಹೋಗಿ ಒಳೆಯೋ ಬಾವಿಯೋ ಮುಳುಗ್ಬಿಡಿ ಅತ್ತಾಗೆ. ಅದು ಸರಿ ಐತದ ಒಳ್ಳೆ ಕೆಲಸ. ಥೂ, ನಿಮ್ಮ ಜನ್ಮಕ್ಕೆ ಬೆಂಕಿ ಇಕ್ಕ. ನಾಚಿಕೆ ಮಾನ ಮರ್ವದಿಲ್ ಗುಡ್ಸಟ್ಟಿರ. ಹೋಗ್ ಕರ್ದು ನಮ್ಮ ತೋಟದೊಳಗೆ ನಿಂತ್ಕೊಬೇಡ ನೀನು.
ಮತ್ತೆ ಸುಮ್ನಿರತ್ತೆ ಪಾಪ, ಹಂಗ್ ಮಾತಾಡ್ಬೇಡಿ, ಬೊಯ್ಬೇಡಿ, ಸುಮ್ಕಿರಿ. ಆಯ್ತು, ಹೋಯ್ತಾಳೆ, ಹೋಗವ ಕಮ್ಲಿ, ಹೋಗು. ಇನ್ನೊಂದ್ಸತಿ ಬರ್ಬೇಡ, ಹೋಗು. ಅದ್ ಯಾಕೆ ತೋರಿಸ್ಕೊಂಡು ಬಾಯಿಗೆ ಬಂದಂಗೆ? ನಿನ್ಗೆ ಮನೆ ಬರ ಅಂದರು ಹೋಗವ, ಹೋಗು. ಬೈರಮ್ಮ ಬೈ, ಎಷ್ಟಾರು ಬೈ. ನೀನು ಬೈದ್ರೆ ನನ್ಗೆ ಒಳ್ಳೇದೇ ಕತೆ. ನಾನು ಮಾಡಿದ ಕರ್ಮಕ್ಕೆ, ನಾನು ಮಾಡಿದ ಮೋಸ ವಂಚನೆಗೆ ನನಗೆ ಸರಿಯಾಗಿ ಉಗಿತೇನೆ ನೀನು. ಉಗಿಯಮ್ಮ, ಉಗಿ, ಚಂದ ಬೈ. ನನಗೆ ಎಷ್ಟು ಬೋದ್ರು ಕಮ್ಮಿನೇ ಕತೆ ನನಗೆ, ಹಾಳಾದ ಮುಂಡೆಗೆ ನನಗೆ.
ಅಯ್ಯೋ ಅಯ್ಯೋ ಅಯ್ಯೋ, ಈ ನಾಟಕಕ್ಕೇನು ಕಮ್ಮಿ ಇಲ್ಲ. ಹೋಗು ಮುಚ್ಕೊಂಡು. ಏನ್ಲೇ, ನಿಂಗೇನ್ ಮಾಡೋ ಕೆಲಸ ಇಲ್ಲ ನಿನ್ಗೆ? ಯಾಕೆ ಕೂಡ ಹಾಕೊಂಡು ಕೂತಿದ್ಯಾ ಅವಳನ್ನ? ಹಾ?
ಅಲ್ಲ ಕಣ್ರತೆ ಪಾಪ, ಏನು ಇವ್ ಕೆಟ್ಟವರಾಗಿದ್ರು ಇವ್ ಒಳ್ಳೇದಾಯ್ತಾರೆ ಅನ್ನೋದಕ್ಕೆ ಒಂದು ಅವಕಾಶ ಮಾಡ್ಕೊಡೋ ತಪ್ಪ? ನೀವೇನು ಹಿಂಗೆ ಹಂಗೆ ಬೋದ್ ಕಳ್ಸಿದ್ರಲ್ಲ ಪಾಪ ಅವಳಿಗೆ. ಸರಿ ಬಿಡಿ ನೀವು.
ಏನ್ ಸರಿ ನೀ ಬಿಡು ಅಂದಿ? ಇವಳಿಂದ ಒಂದು ಬೋಸಿರ ಸಾಕಾಕಿಲ್ವ? ಇನ್ನೊಂದು ಬೋಸ್ಬೇಕಾ? ಇನ್ನೊಂದು ಬೋಸ್ಬೇಕಲ್ಲ ನೀನು?
ಸರಿ ಬಿಡ್ರತೆ, ಆಯ್ತು, ಸರಿ ಬಿಡಿ, ಮಾತಾಡಕ್ಕಿಲ್ಲ.
ಅಷ್ಟ್ರಲ್ಲಿರು, ಜಾಸ್ತಿ ಹರ್ಕಬೇಡ. ಅವತಾರ ಆಡ್ತಾಳ ಅವತಾರವ ಕಲಿಬೇಕು ಮನ್ಸ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.